ಶ್ರೀಕೃಷ್ಣರು ಕೇವಲ ಪೌರಾಣಿಕ ಪಾತ್ರವಲ್ಲ, ಅವರು ಕಾಲಾತೀತ ಗುರುವು. ಅವರ ಸಂದೇಶಗಳು ಇಂದು ಕೂಡ ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗುತ್ತವೆ. ನೀವು ಕರ್ಮ ಮಾಡಲು ಹಕ್ಕು ಹೊಂದಿದ್ದೀರಿ, ಫಲಕ್ಕಾಗಿ ಅಲ್ಲ. ಈ ಸತ್ಯವನ್ನು ಅರ್ಥಮಾಡಿಕೊಳ್ಳುವಾಗ ಬದುಕು ನಿಜವಾಗಿಯೂ ಸುಲಭವಾಗುತ್ತದೆ. ನಾವು ಯಾವಾಗಲೂ ಫಲದ ನಿರೀಕ್ಷೆಯೊಂದಿಗೆ ಕೆಲಸ ಮಾಡುತ್ತೇವೆ. ಆದರೆ ಕೃಷ್ಣರು ಹೇಳುವುದು, ಕರ್ಮ ಮಾಡಿ, ಫಲವನ್ನು ಬಿಟ್ಟುಬಿಡಿ. ಈ ಭಾವನೆಯಲ್ಲಿ ಕಾರ್ಯ ಮಾಡಿದಾಗ ಮನಸ್ಸು ಶಾಂತವಾಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ. ಏನೂ ಫಲ ಬಂದು ಬಂದರೂ ಶ್ರದ್ಧೆಯಿಂದ ಸ್ವೀಕರಿಸಬಹುದು. ಮನಸ್ಸು ಶಕ್ತಿಯ ಮೂಲವಾಗಿದೆ. ಅದು ನಮ್ಮನ್ನು ಮೇಲಕ್ಕೆ ಎತ್ತಬಹುದು ಅಥವಾ ಶಾಂತಿಯನ್ನು ನಾಶ ಮಾಡಬಹುದು. ನಿಯಂತ್ರಣದಲ್ಲಿಲ್ಲದ ಮನಸ್ಸು ಶತ್ರು, ನಿಯಂತ್ರಿತ ಮನಸ್ಸು ಸ್ನೇಹಿತ ಎಂದು ಕೃಷ್ಣರು ಹೇಳುತ್ತಾರೆ. ನಾವು ಯಾವಾಗಲೂ ಒಳ್ಳೆಯ ಆಲೋಚನೆಗಳನ್ನು ಆರಿಸಬೇಕು. ನಕಾರಾತ್ಮಕ ಚಿಂತನೆಗಳಿಂದ ದೂರವಿರಬೇಕು. ನಿಶ್ಚಲವಾದ ಮನಸ್ಸು ಒಳಗಿನ ಶಾಂತಿಯ ದ್ವಾರವಾಗಿ ಮಾರ್ಪಡುತ್ತದೆ. ನಿಜವಾದ ಜ್ಞಾನ ಸಮತೋಲನದಲ್ಲಿದೆ. ಸಂತೋಷ, ದುಃಖ, ಜಯ, ಪರಾಜಯ ಎಲ್ಲವನ್ನೂ ಸಮಭಾವದಿಂದ ನೋಡಬೇಕು. ಭಾವನೆಗಳನ್ನು ತಡೆಹಿಡಿಯಬೇಕೆಂದಲ್ಲ, ಆದರೆ ಅವುಗಳಲ್ಲಿ ಕೊಚ್ಚಿಹೋಗಬಾರದು. ಯಾವುದಕ್ಕೂ ಅತಿಯಾದ ಅಂಟು ಬಿಟ್ಟಾಗ ಅದು ನಮ್ಮ ಶಾಂತಿಯನ್ನು ಕಿತ್ತುಕೊಳ್ಳುತ್ತದೆ. ಸಮತೋಲನವೇ ಮುಕ್ತಿಯ ಮಾರ್ಗ. ಜೀವನದಲ್ಲಿ ಕಾರ್ಯವೇ ಮುಖ್ಯ. ತಪ್ಪುಗಳು ಎಡವಾಗಬಹುದು, ಆದರೆ ಕೃಷ್ಣರು ಬೋಧಿಸುವುದು ಕಾರ್ಯ ಮಾಡಿ, ಪಲಾಯನ ಬೇಡ. ಅರ್ಜುನ ಯುದ್ಧವನ್ನು ಬಿಟ್ಟು ಓಡಬೇಕೆಂದು ಬಯಸಿದಾಗ ಕೃಷ್ಣರು ಅದನ್ನು ತಡೆದರು. ಜೀವನದಲ್ಲಿಯೂ ನಾವು ಸಮಸ್ಯೆಗಳಿಂದ ಓಡಬಾರದು. ನಾವು ವಿದ್ಯಾರ್ಥಿಯಾದರೂ, ಕೆಲಸಗಾರರಾದರೂ ಅಥವಾ ಮನೆಯವರಾದರೂ ನಮ್ಮ ಕರ್ತವ್ಯವನ್ನು ಧೈರ್ಯದಿಂದ ಎದುರಿಸಬೇಕು. ನಾವು ಈ ದೇಹವಲ್ಲ, ನಾವು ಶಾಶ್ವತ ಆತ್ಮ. ದೇಹ ನಾಶವಾಗಬಹುದು, ಆದರೆ ಆತ್ಮವು ನಾಶವಾಗುವುದಿಲ್ಲ. ಆತ್ಮವನ್ನು ಕತ್ತರಿಸಲು ಸಾಧ್ಯವಿಲ್ಲ, ಸುಡಲು ಸಾಧ್ಯವಿಲ್ಲ, ನೀರಿನಲ್ಲಿ ಮುಳುಗಿಸಲು ಸಾಧ್ಯವಿಲ್ಲ. ಈ ಸತ್ಯವನ್ನು ತಿಳಿದುಕೊಂಡರೆ ಭಯವಿಲ್ಲ. ದೇಹ, ವಯಸ್ಸು, ರೂಪ ಇವೆಲ್ಲ ಅಷ್ಟು ಅವಶ್ಯಕತೆಯಿಲ್ಲ. ನಾವು ಶುದ್ಧ, ಶಾಶ್ವತ, ದಿವ್ಯ ಎಂದು ತಿಳಿದಾಗ ನಿಜವಾದ ಶಕ್ತಿ ಬರುತ್ತದೆ. ಯಾವುದೇ ಕಾರ್ಯವನ್ನಾದರೂ ಭಕ್ತಿಯಿಂದ ಮಾಡಿ. ನಾವು ತಿನ್ನುವಾಗ, ಕೆಲಸ ಮಾಡುವಾಗ, ವಿಶ್ರಾಂತಿ ಪಡೆಯುವಾಗ ಕೃಷ್ಣರು ಹೇಳುತ್ತಾರೆ, ಒಬ್ಬನು ಎಳನೀರು ಅಥವಾ ಎಲೆ ಹೂವನ್ನು ಪ್ರೀತಿಯಿಂದ ಅರ್ಪಿಸಿದರೆ ನಾನದು ಒಪ್ಪುತ್ತೇನೆ. ಭಕ್ತಿಯ ಶುದ್ಧತೆಯೇ ಮುಖ್ಯ, ಅಹಂಕಾರವಲ್ಲ. ಕೃಷ್ಣರು ಎಲ್ಲ ಜೀವಿಗಳನ್ನು ಸಮಾನವಾಗಿ ನೋಡುತ್ತಾರೆ. ಅವರಿಗೆ ಯಾರ ಮೇಲೂ ಪಕ್ಷಪಾತವಿಲ್ಲ. ನಾವು ಕೂಡ ಅಂತೆಯೇ ನೋಡಬೇಕು. ಹಣವಿರುವವನನ್ನು, ಬಡವನನ್ನು, ಗೆಳೆಯನನ್ನು, ಶತ್ರುವನ್ನು, ಪ್ರತಿಯೊಬ್ಬರಲ್ಲೂ ದೈವಿಕತೆಯನ್ನು ನೋಡಬೇಕು. ವಿಭಜನೆ ತರುವ ದೃಷ್ಟಿ ಅಹಂಕಾರವನ್ನು ತಂದೀತು. ಸಮದೃಷ್ಟಿ ಶಾಂತಿಯನ್ನು ತಂದೀತು. ಇಂದ್ರಿಯ ನಿಗ್ರಹ ಶಕ್ತಿ. ಇದು ಹಿಗ್ಗಿಸಲುಲ್ಲ, ಇದು ಶಿಸ್ತು. ನಾವು ಎಲ್ಲವನ್ನೂ ಅನುಭವಿಸಬೇಕು, ಆದರೆ ನಿಯಂತ್ರಣದೊಳಗೆ. ಹೆಚ್ಚು ತಿನ್ನುವುದು, ಹೆಚ್ಚು ಮಾತನಾಡುವುದು, ಹೆಚ್ಚು ತೋಚಿಕೊಳ್ಳುವುದು ಇವುಗಳೆಲ್ಲ ಮನಸ್ಸನ್ನು ಕಳೆದುಕೊಳ್ಳುವ ಹಾದಿ.
ಶಿಸ್ತಿನಿಂದ ಬದುಕಿದಾಗ ಶುದ್ಧತೆ ಬರುತ್ತದೆ. ಭಯ ಎಲ್ಲವೂ ಮಾಯೆಯ ಮೇಲೆ ಇದೆ. ಕೃಷ್ಣರು ಕೇಳುತ್ತಾರೆ, ನೀನು ಯಾರಿಗೆ ಭಯಪಡುವೆ? ಎಲ್ಲವೂ ತಾತ್ಕಾಲಿಕ. ತೊಂದರೆ, ಪೀಡೆ, ಯಶಸ್ಸು, ವಿಫಲ, ಎಲ್ಲ ತಾತ್ಕಾಲಿಕ. ಆತ್ಮ ಶಾಶ್ವತವೆಂದು ತಿಳಿದಾಗ ಭಯ ಹಾರಿಹೋಗುತ್ತದೆ. ನಂಬಿಕೆ ನಮ್ಮನ್ನು ಹಿಡಿದುಕೊಳ್ಳುತ್ತದೆ. ನಾವು ಎಲ್ಲರೂ ನಾಯಕರಾಗಿದ್ದೇವೆ. ಮಕ್ಕಳಿಗೆ ತಾಯಿ ತಂದೆ ನಾಯಕರು, ವಿದ್ಯಾರ್ಥಿಗಳಿಗೆ ಶಿಕ್ಷಕರು ನಾಯಕರು. ಕೃಷ್ಣರು ಹೇಳುತ್ತಾರೆ, ನಾಯಕನು ಹೇಗೆ ನಡೆಯುತ್ತಾನೆ, ಅವನನ್ನು ನೋಡಿ ಇತರರು ಕಲಿಯುತ್ತಾರೆ. ನೈತಿಕತೆ ಇಲ್ಲದೆ ಆಜ್ಞಾಪೂರಿತ ನಾಯಕತ್ವ ವ್ಯರ್ಥ. ಆದ್ದರಿಂದ ನಾವು ನಮ್ಮ ಮಾತಿಗೆ ತಕ್ಕಂತೆ ನಡೆಯಬೇಕು. ಕೃಷ್ಣರು ಹೇಳುವ ವಿಚಾರಗಳು ಸರಳವಾಗಿವೆ. ನಿನ್ನ ಕರ್ತವ್ಯವನ್ನು ನಿರ್ಲಿಪ್ತವಾಗಿ ಮಾಡಿ, ಮನಸ್ಸನ್ನು ನಿಯಂತ್ರಿಸು, ಅನಾಸಕ್ತಿಯಿಂದ ಕಾರ್ಯ ಮಾಡು, ಸಮತೋಲನದಿಂದ ಬದುಕು, ಪ್ರೇಮದಿಂದ ಸೇವೆ ಮಾಡು, ಆತ್ಮವನ್ನು ನೆನೆಸು, ಎಲ್ಲರಲ್ಲೂ ದೇವರನ್ನು ನೋಡಿ, ಶಿಸ್ತಿನಿಂದ ಬದುಕು, ಭಯ ಬದಲಿಗೆ ನಂಬಿಕೆಯಿಂದ ಸಾಗು, ಮಾದರಿಯಾಗಿ ನಡೆ. ಇವುಗಳಲ್ಲಿ ಒಂದಾದರೂ ನಿತ್ಯ ಜೀವನದಲ್ಲಿ ಬಳಸಿದರೆ ಜೀವನವೇ ಬದಲಾಗುತ್ತದೆ. ಶಾಂತಿ ಬರುತ್ತದೆ, ಭಯ ಕಡಿಮೆಯಾಗುತ್ತದೆ, ಜೀವನ ಹಗುರಾಗುತ್ತದೆ. ಕೃಷ್ಣರು ಕೇವಲ ದೇವತೆಯಾಗಿ ಇರಬಾರದು. ಅವರು ದರ್ಪಣದಂತೆ ನಮ್ಮನ್ನು ನಮ್ಮನ್ನೇ ತೋರಿಸುತ್ತಾರೆ. ನಾವು ಬದಲಾಗಬಹುದು, ಶಕ್ತಿಶಾಲಿಯಾಗಿ, ಪ್ರಜ್ಞಾವಂತನಾಗಿ, ಪ್ರೀತಿಯಿಂದ ತುಂಬಿದವನಾಗಿ. ಅವರ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ನೆಲೆಸಲಿ. ಅವರ ಆಲೋಚನೆಗಳು ನಿಮ್ಮ ನಡೆಗೆ ದಾರಿ ತೋರಿಸಲಿ. ನಿಮ್ಮ ಜೀವನವೇ ಅವರ ಜ್ಞಾನವನ್ನು ಪ್ರತಿಬಿಂಬಿಸಲಿ.